ಮನೆ ಯಡಿಯೂರಪ್ಪನ ಮನೆಗೆ ಹೋಗ್ಬಿಟ್ಟು ಬಂದೆ, ಅವ್ರ ಮಗ ಮೊಮ್ಮಗನ ಮದುವೆ. ಟಿವಿಯವರು ಕೂಡ ಹಾಕಿದ್ರು, ಪತ್ರಿಕೆಯವರು ಹಾಕಿದ್ರು, ಓ ಇನ್ನೇನು ಈಶ್ವರಪ್ಪ ಬಿಜೆಪಿ ಹೋದ ಅನ್ನೋಂಥ ಮಾತುಗಳು ಶುರು ಮಾಡಿದ್ರು. ಯಾವ ವಿಚಾರವನ್ನ ಸಿದ್ಧಾಂತವನ್ನ ಇಟ್ಕೊಂಡು ರಾಷ್ಟ್ರಭಕ್ತ ಬಳಗದ ಮುಖಾಂತರ ಹೊರಟಿದೀವೋ ಆ ಸಿದ್ಧಾಂತಗಳ ಬಗ್ಗೆ ಚರ್ಚೆ ಆಗಬೇಕು, ಅದು ಬಗೆಹರಿಬೇಕು. ಅಲ್ಲಿ ತನಕ ಬಿಜೆಪಿ ಹೋಗುವಂತ ಪ್ರಶ್ನೆ ಇಲ್ಲ. ಯಾವ ಕಾರಣಕ್ಕೂ ಬಿಜೆಪಿ ಹೋಗಲ್ಲ. ಯಡಿಯೂರಪ್ಪನವರು ಭೇಟಿ ಮಾಡ್ಕೊಂಡ್ ಬಂದ್ಬಿಟ್ರೆ ಬಿಜೆಪಿ ಹೋದಂಗೇನು? ನನ್ನ ಯಡಿಯೂರಪ್ಪನವ್ರ ಸಂಬಂಧ ಅಣ್ಣ ತಮ್ಮಂದ್ರ ಸಂಬಂಧ. ರಾಜಕಾರಣದಲ್ಲಿ ನಾನು, ಯಡಿಯೂರಪ್ಪನವರು, ಶಂಕರಮೂರ್ತಿಯವರು, ಆನಂದರಾಯರು, ನಾವೆಲ್ಲರೂ ಕೂಡ ಶಿವಮೊಗ್ಗದಲ್ಲಿ ಆ ಹಿರಿಯರ ಶಂಕರಮೂರ್ತಿಯವರು, ಆನಂದರಾಯರು, ಯಡಿಯೂರಪ್ಪನವರ ನೇತೃತ್ವದಲ್ಲಿ ಆ ಪಕ್ಷವನ್ನ ಕಟ್ಕೊಂತ ಬಂದಿತ್ತು. ಒಂದ್ ರೀತಿ ಹಿರಿಯಣ್ಣ ಇದ್ದಂಗೆ ನಂಗೆ ಯಡಿಯೂರಪ್ಪನವರು. ಇತ್ತೀಚೆಗೆ ನಾನು ಆಸ್ಪತ್ರೆಯಲ್ಲಿದ್ದೆ, ಫೋನ್ ಮಾಡಿದ್ರು ಎಲ್ರಿಗೂ ಯಡಿಯೂರಪ್ಪನವರು, ಹೇಗಿದೆಪ್ಪ ಆರೋಗ್ಯ ಅಂತ, ಏನ್ ತೊಂದರೆ ಇಲ್ಲ, ಸುಧಾರಿಸಿದೆ. ನಾನು ಹುಟ್ಟುಹಬ್ಬ ಅನೇಕ ಹಿರಿಯರು ಪತ್ರಿಕೆಗಳ ಮುಖಾಂತರ ಅವ್ರ ಶುಭಾಶಯಗಳನ್ನು ಹಾಕಿದ್ರು. ಯಡಿಯೂರಪ್ಪನವರು ಹಾಕಿದ್ರು, ರಾಘವೇಂದ್ರ ಹಾಕಿದ್ರು. ಫೋನಲ್ಲಿ ಆರೋಗ್ಯ ವಿಚಾರಿಸಿದ್ರೆ, ಪತ್ರಿಕೆಗಳಲ್ಲಿ ಶುಭಾಶಯಗಳನ್ನು ಹುಟ್ಟುಹಬ್ಬಕ್ಕೆ ಕೊಟ್ರೆ, ನಾವು ಅವ್ರ ಮೊಮ್ಮಗನ ಮದುವೆಗೆ ಹೋದ್ರೆ, ಇದನ್ನು ರಾಜಕೀಯದ ಬಗ್ಗೆ ಯೋಚನೆ ಮಾಡುವಂತ ದಡ್ರು. ಸ್ನೇಹ ಬೇರೆ, ವಿಶ್ವಾಸ ಬೇರೆ, ರಾಜಕಾರಣ ಬೇರೆ. ನಿನ್ನೆ ನಾನು ಮೊನ್ನೆ ಬೀದರಲ್ಲಿದ್ದೆ. ಬೀದರ್ ಪತ್ರಕರ್ತರು ಕೇಳಿದ್ರು, ಏನು ಹೇಳಿ ಯಡಿಯೂರಪ್ಪ ಮೊಮ್ಮಗನ ಮದುವೆ ಹೋಗ್ಬಿಟ್ಟಿರಂತೆ, ಮದುವೆ ಹೋಗ್ಬ ಬಿಜೆಪಿಗೆ ಹೋಗ್ಬಿಡ್ತೀರಾ? ಪತ್ರಕರ್ತರು ಬಹಳ ಖುಷಿ ಅವರಿಗೆ ಪ್ರಶ್ನೆ ಕೇಳಿದ್ರು. ನಾನು ಹೇಳಿದೆ, ನಾ ಬಿಜೆಪಿಗೆ ಹೋಗಲ್ಲ. ನರೇಂದ್ರ ಮೋದಿ ಹೇಳ್ತಾ ಇದ್ದಾರಲ್ಲ, ಕುಟುಂಬ ರಾಜಕಾರಣದಿಂದ ದೂರ ಆಗ್ಬೇಕು ಕಾಂಗ್ರೆಸ್, ಅಲ್ಲಿ ತನಕ ನಮ್ಮ ಹೋರಾಟ. ಹೀಗೆ ಕರ್ನಾಟಕ ಈ ದೇಶದ ಒಂದು ಭಾಗ ಅಲ್ವಾ? ಕಾಂಗ್ರೆಸ್ ಅಲ್ಲಿ ಕುಟುಂಬ ರಾಜಕಾರಣ ಇದೆ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಕುಟುಂಬ ರಾಜಕಾರಣ ಇಲ್ವಾ?
ನರೇಂದ್ರ ಮೋದಿ ಅವರ ಅಪೇಕ್ಷೆ ತಕ್ಕಂತೆ ಕುಟುಂಬ ರಾಜಕಾರಣ ಕರ್ನಾಟಕ ರಾಜ್ಯದಿಂದ ದೂರ ಮುಗಿಯೋ ತನಕ ಕೂಡ ಈ ಹೋರಾಟ ಮುಂದುವರಿಯುತ್ತೆ. ಮೋದಿ ಒಂದು ಕುಟುಂಬಕ್ಕೆ ಒಂದು ಸ್ಥಾನ. ನೀವೇ ಕೇಂದ್ರ ನಾಯಕರು, ನೀವೇ ಎಂ ಪಿ, ನೀವೇ ಎಂ ಎಲ್ ಎ, ನೀವೇ ರಾಜ್ಯಾಧ್ಯಕ್ಷ. ಇದು ಮೋದಿ ಒಪ್ಪಲ್ಲ, ಆದರೆ ಬಿಜೆಪಿ ನಡೀತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಹೋರಾಟ, ಈ ಸಂಘಟನೆ ನೂರ ಎಂಟು ಸ್ಥಾನ ಎಂ ಎಲ್ ಎ ತಗೊಂಡಿದ್ದು ಗೆಲ್ಲೋದಕ್ಕೆ ಪ್ರಯತ್ನ ನಡೆಸಿ ಯಶಸ್ವಿಯಾಗಿದ್ವಿ. ನೂರ ಎಂಟು ತನಕ ಕೂಡ. ಯಾವ ಆಧಾರ? ಒಂದು ರೈತ, ಮತ್ತೊಂದು ಹಿಂದುತ್ವ. ಇವತ್ತು ಹಿಂದುತ್ವ ಬಿಜೆಪಿನ ಮರೆತೇ ಹೋಗ್ಬಿಟ್ಟಿದೆ. ಅದು ಜಾತಿ, ಉಪಜಾತಿ. ನೊಂದು ಹೇಳ್ತಾ ಇದ್ದೀನಿ ನಾನು. ಬೀದರಿದ್ದೆ ಮೊನ್ನೆ, ಕೊಪ್ಪಳ ಜಿಲ್ಲೆಯಲ್ಲಿದ್ದೆ, ಸಿಂಧನೂರಲ್ಲಿದ್ದೆ, ಎಲ್ಲ ಕಡೆಯೂ ನಮ್ಮ ಹಳೆ ಕಾರ್ಯಕರ್ತರು ಬಂದು ಗೊಡೋ ಅಂತಾರೆ, ಅಣ್ಣ ಯಾವ ಬಿಜೆಪಿ ಬರ್ತೀರಿ, ಯಾವ ನಮ್ಮ ಕಥೆಯನ್ನು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಇದಕ್ಕೆ ಆಚಾರ ವಿದ್ಯಾ ವಿಚಾರ ಸಿದ್ಧಾಂತ ಒಂದೂ ಇಲ್ಲ. ನೊಂದು ಕಾರ್ಯಕರ್ತರು ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಇದ್ದಾರೆ. ಇದು ಇಲ್ಲಿ ಸೇರಿದಂತ ಎಲ್ಲ ಕಾರ್ಯಕರ್ತರಿಗೆ, ಬರುವಂತ ಕಾರ್ಯಕರ್ತರಿಗೆ ತುಂಬಾ ಸ್ಪಷ್ಟ ಹೇಳ್ತೇನೆ, ಈ ದೇಶ ಹಿಂದುತ್ವದ ಮೇಲೆ ಇರೋದು. ಹಿಂದುತ್ವದಕ್ಕೋಸ್ಕರ ನಾವು ಹೋರಾಟ ಮಾಡ್ತೀವಿ. ಆ ಹೋರಾಟದಿಂದ ಕೇಂದ್ರ ನಾಯಕರು ಅರ್ಥ ಆಗ್ಬೇಕು, ರಾಜ್ಯ ನಾಯಕರು ಅರ್ಥ ಆಗ್ಬೇಕು. ಇದಕ್ಕೋಸ್ಕರ ನಮ್ಮ ಹೋರಾಟ ಇದಾಗತ್ತೆ, ಯಶಸ್ಸಾಗತ್ತೆ. ಯಾಕಂದ್ರೆ ಈ ಸಂಘಟನೆ ಕಟ್ಕೊಂಡ್ ಬಂದಿರೋದು ಇವತ್ತು ನಿನ್ನೆ ಅಲ್ಲ. ಯಡಿಯೂರಪ್ಪ, ಈಶ್ವರಪ್ಪ, ಅನಂತಕುಮಾರ್ ಇವರೇ ಕಟ್ಬಿಟ್ರು. ನೋ, ಅನೇಕ ಹಿರಿಯರು ತಪಸ್ಸು ಮಾಡಿ ಕಟ್ಟಿದ್ದಾರೆ ಈ ಪಾರ್ಟಿ. ಈ ತಪಸ್ಸು ಇದಕ್ಕೆ ಬೆಲೆ ಇದೆ. ಇವತ್ತಿಲ್ಲ ನಾಳೆ ಈ ಪಕ್ಷ ಸುಧಾರಣೆ ಆಗೇ ಆಗುತ್ತೆ. ಇದು ಈ ವರ್ಷದಾಗ ಈ ಪಕ್ಷದಿಂದ ಸಮಸ್ಯೆಗಳು, ಕಲುಷಿತ ವ್ಯವಸ್ಥೆ ಶುದ್ಧೀಕರಣ ಆಗೇ ಆಗುತ್ತೆ. ಅವ್ರ ತಪಸ್ಸಿಗೆ ಬೆಲೆ ಇದೆ. ಅದಕ್ಕೋಸ್ಕರ ನಮ್ಮ ಹೋರಾಟ ಇದೆ. ಸುಮ್ಮನೆ ಇದ್ರೆ ಇಡೀ ರಾಜ್ಯದಲ್ಲಿ ಎಲ್ಲೋದ್ರೂ ಕಾರ್ಯಕರ್ತರು, ಹಿರಿಯ ಕಾರ್ಯಕರ್ತರು ನಿರಾಶೆ, ಅಣ್ಣ ಇದಾಗಲ್ಲ, ಇದಾಗಲ್ಲ, ಯಾಕಾಗಲ್ಲ. ಶಿವಮೊಗ್ಗ ಜಿಲ್ಲೆ ನಾವು ಸರಿ ಮಾಡ್ತೀವಿ, ಶುದ್ಧೀಕರಣ ಮಾಡ್ತೀವಿ, ಅಲ್ಲಿ ತನಕ ಬಿಡಲ್ಲ ಅಂತೇಳಿ ಆ ತಪಸ್ಸು ಮಾಡಿದಂತ ಹಿರಿಯರ ತಪಸ್ಸಿಗೆ ಬೆಲೆ ಕೊಡೋದಕ್ಕೋಸ್ಕರನೇ ಈ ಒಂದು ರಾಷ್ಟ್ರಭಕ್ತ ಬಳಗವನ್ನ ಬೆಳೆಸ್ತಾ ಇದ್ದೀವಿ, ಬೆಳೆಸ್ತೀವಿ. ಬಿಜೆಪಿ ಶುದ್ಧೀಕರಣ ಆಗತಕ್ಕ ಬಿಡಲ್ಲ, ಇದು ನಮ್ಮ ತೀರ್ಮಾನ.